ರಚನೆ ವಳಕ್ಕುಂಜ ಗಣಪತಿ ಭಟ್ ಮವ್ವಾರು, ಗಾಯನ ಮಾಲತಿ ಎಸ್ ಎನ್ ಭಟ್ ಕಾಕುಂಜೆ. ಈ ತೋಟವೆಲ್ಲ ಹಲಸು ಇರುವ ನೋಟ ಸುಂದರ, ನಾ ಕಾಣುತ್ತಿರುವ ಫಲಗಳೆಲ್ಲ ಸಹಜ ಸುಂದರ. ಈ ತೋಟವೆಲ್ಲ ಹಲಸು ಇರುವ ನೋಟ ಸುಂದರ. ಎತ್ತರದ ಮರದಲ್ಲಿ ನೇತಾಡಿ ನಲಿವೆ, ಒಲವಿನ ನನ್ನ ಸಂಗಾತಿಯ ಅಣಕಿಸುತ್ತ ಆಟಾಡಿದೆಯ, ಅಣಕಿಸುತ್ತ ಆಟಾಡಿದೆಯ. ಈ ತೋಟವೆಲ್ಲ ಹಲಸು ಇರುವ ನೋಟ ಸುಂದರ. ಕೊಂಬೆಯ ತುದಿಯಲ್ಲಿ ದಪ್ಪಗಿನ ಹಲಸು, ಹೆಚ್ಚಿದ ಕರದಲ್ಲಿ ಮಯಣದ ಜಿಗುಟು, ತಟ್ಟೆಗೆ ಬಡಿಸಲು ಒಲವಿನಲಿ ಸಂತಸ ತುಂಬಿತೋ ಮನೆಯಲ್ಲಿ, ಸಂತಸ ತುಂಬಿತೋ ಮನೆಯಲ್ಲಿ. ಈ ತೋಟವೆಲ್ಲ ಹಲಸು ಇರುವ ನೋಟ ಸುಂದರ. ಎಳೆಯ ಗುಜ್ಜೆಯು ರುಚಿಕರವು, ಬಿಡಿಸಿದ ಬೀಜವು ಉಪಕಾರಿ, ನಾನಾ ವಿಧದ ತಿಂಡಿಯ ಮಾಡಲು ಹಲಸಿನ ಸೊಳೆ ಸಹಕಾರಿ. ಈ ತೋಟವೆಲ್ಲ ಹಲಸು ಇರುವ ನೋಟ ಸುಂದರ. ವಿಷರಹಿತವಾದ ಆಹಾರ ಬಯಸಿ ಹಿತ್ತಿಲಿನ ಹಲಸು ಬಳಸಬೇಕು, ಮಿಗಿಲಾಗಿ ರುಚಿಕರವು ಕೈ ಚಳಕಬೇಕು, ಕೈ ಚಳಕಬೇಕು. ಈ ತೋಟವೆಲ್ಲ ಹಲಸು ಇರುವ ನೋಟ ಸುಂದರ, ನಾ ಕಾಣುತ್ತಿರುವ ಫಲಗಳೆಲ್ಲ ಸಹಜ ಸುಂದರ, ಸಹಜ ಸುಂದರ.